Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/1/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮಗೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವ ಆಶ್ರಯ ಪ್ರಾಪ್ತಿಯಾಗಿದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಪಾವನ ಆಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ನಿಮ್ಮ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ? ಪರಮಾತ್ಮ ತಂದೆಯನ್ನು ನೀವು ಹೇಗೆ ಪ್ರತ್ಯಕ್ಷ ಮಾಡುತ್ತೀರಾ? ಹೇಗೆ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ? ಉತ್ತರ: ಯಾರೆಲ್ಲ ಪ್ರಾಮಾಣಿಕ ಮಕ್ಕಳಾಗಿದ್ದಾರೋ, ಸೇವಾದಾರಿ ಮಕ್ಕಳಾಗಿದ್ದಾರೋ ಮತ್ತು ಬಹಳಷ್ಟು ಮಧುರ ಮಕ್ಕಳಾಗಿದ್ದಾರೋ, ಯಾವ ಮಕ್ಕಳು ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲವೋ ಇಂತಹ ಮಕ್ಕಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಯಾವಾಗ ಮಕ್ಕಳಾದ ನೀವು ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರುತ್ತೀರೋ, ಎಂದೂ ಯಾವುದೇ ಪ್ರಕಾರದ ತಪ್ಪನ್ನು ಮಾಡುವುದಿಲ್ಲವೋ, ಯಾವಾಗ ನಿಮ್ಮ ಬಾಯಿಂದ ಅನ್ಯರಿಗೆ ದುಃಖವನ್ನು ನೀಡುವಂತಹ ಶಬ್ದ ಬರುವುದಿಲ್ಲವೋ, ಸದಾ ನಾವೆಲ್ಲರೂ ಸಹೋದರ ಆತ್ಮರಾಗಿದ್ದೇವೆ ಅನ್ನುವ ಆತ್ಮಿಕ ಪ್ರೀತಿ ನಿಮ್ಮ ಮಧ್ಯದಲ್ಲಿ ಇರುತ್ತದೆಯೋ, ಆಗ ನೀವು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಲು ಸಾಧ್ಯ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ನನಗೆ ಆಶ್ರಯವನ್ನು ನೀಡುವಂತವರು. Omshanti. ಈ ಗೀತೆಯನ್ನು ಮಕ್ಕಳು ಅನೇಕ ಬಾರಿ ಕೇಳಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ಈ ಆವಾಗಮನದ ಚಕ್ರದಲ್ಲಿ ಅನೇಕ ಬಾರಿ ಬಂದು ನಾವು ಅಲೆದಾಡಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ನಾವು ಸುಖಧಾಮದಲ್ಲಿ ಇದ್ದಾಗ ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡುತ್ತಿದ್ದೆವು ಮತ್ತು ಖುಷಿಯಿಂದ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೆವು. ಈಗ ಪರಮಾತ್ಮ ತಂದೆ ಖುಷಿಯಿಂದ ಶರೀರವನ್ನು ಹೇಗೆ ತ್ಯಾಗ ಮಾಡಬೇಕು ಅನ್ನುವ ಜ್ಞಾನವನ್ನು ನಮಗೆ ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಾವು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಆತ್ಮರಾದ ನಾವು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡಬೇಕು. ಆತ್ಮ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಮೊಟ್ಟ ಮೊದಲು ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಆತ್ಮನಾದ ನಾನು ಅವಿನಾಶಿ ಆತ್ಮನಾಗಿದ್ದೇನೆ ಅನ್ನುವ ನಿಶ್ಚಯ ಮೊದಲು ನಮಗೆ ಇರಬೇಕು. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಮ್ಮೆಲ್ಲರಿಗೂ ಆಶ್ರಯವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆಯ ನೆನಪಿನ ಮೂಲಕ ನಮಗೆ ಬಹಳಷ್ಟು ಖುಷಿಯ ಅನುಭವ ಆಗುತ್ತದೆ. ಇದೆಲ್ಲವೂ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮೊದಲು ನಾವೆಲ್ಲರೂ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಮೊದಲು ನಾವು ಈ ಸೃಷ್ಟಿಯಲ್ಲಿ ಸುಖಧಾಮದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇವೆ. ಮೊದಲು ನಾವೆಲ್ಲರೂ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಮೊದಲು ಈ ಸೃಷ್ಟಿಯಲ್ಲಿ ಸುಖಧಾಮದಲ್ಲಿ ಪಾತ್ರವನ್ನು ಮಾಡಲು ನಾವು ಬರುತ್ತೇವೆ.
ಪರಮಾತ್ಮ ತಂದೆ ನಿಮ್ಮೆಲ್ಲರಿಗೂ ಆಶ್ರಯವನ್ನು ನೀಡುತ್ತಿದ್ದಾರೆ. ಈಗ ನಿಮ್ಮ ಶಾಂತಿಧಾಮ ಅಥವಾ ಸುಖಧಾಮ ಬಂತು ಅಂದರೆ ಬಂದೇ ಬಿಟ್ಟಿತು. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಮೊದಲೇ ನಮ್ಮೆಲ್ಲರಿಗೂ ಅವಿನಾಶಿ ಪಾತ್ರ ಈ ಸೃಷ್ಟಿ ನಾಟಕದಲ್ಲಿ ಸಿಕ್ಕಿದೆ. ಈ ಸೃಷ್ಟಿ ನಾಟಕದಲ್ಲಿ ನಮ್ಮೆಲ್ಲರ ಅವಿನಾಶಿ ಪಾತ್ರ ಮೊದಲೇ ಫಿಕ್ಸ್ ಆಗಿದೆ. ನೀವೆಲ್ಲರೂ 84 ಜನ್ಮದ ಪಾತ್ರವನ್ನು ಅಭಿನಯ ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಏಕೆಂದರೆ ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಆತ್ಮಕ್ಕೆ ಈಗ ಯಾವುದೇ ಪ್ರಕಾರದ ಭಯ ಇರಬಾರದು. ನಾವೀಗ ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ನಿಮ್ಮೆಲ್ಲರಿಗೂ ನಿಮ್ಮ ಜನ್ಮದ ಬಗ್ಗೆ ಗೊತ್ತಾಗಿದೆ. ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಆತ್ಮ ತಿಳಿದುಕೊಂಡಿದೆ. ಈಗ ನಮಗೆ ಆಶ್ರಯ ಸಿಕ್ಕಿದೆ. ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಮೂಲಕ ನಮಗೆ ಆಶ್ರಯ ಸಿಕ್ಕಿದೆ. ಅಂದ ಮೇಲೆ ನಾವೀಗ ಖುಷಿಯಿಂದ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕು. ಆದರೆ ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಆದರೆ ನಾನು ಪತಿತ ಆತ್ಮ ಆಗಿದ್ದೇನೆ ಅನ್ನುವ ಜ್ಞಾನ ಈಗ ನಮಗೆ ಪ್ರಾಪ್ತಿಯಾಗಿದೆ. ಆತ್ಮದ ರೆಕ್ಕೆ ಕಟ್ಟಾಗಿ ಬಿಟ್ಟಿದೆ. ಮಾಯೆ ಆತ್ಮದ ರೆಕ್ಕೆಯನ್ನು ಕಟ್ ಮಾಡುತ್ತದೆ. ಆದ್ದರಿಂದ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಾವೀಗ ಅವಶ್ಯವಾಗಿ ಪಾವನ ಆಗಬೇಕು. ನಾವೆಲ್ಲರೂ ಪರಮಧಾಮದಿಂದ ಕೆಳಗಡೆ ಬಂದು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ. ನಾವೆಲ್ಲರೂ ಕೆಳಗಡೆ ಬರಲೇಬೇಕು. ಅಂದ ಮೇಲೆ ನಮ್ಮಷ್ಟಕ್ಕೆ ನಾವೇ ವಾಪಸ್ ಪರಮಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ನಾನು ಸರ್ವಶ್ರೇಷ್ಠ ಕುಲದ ಆತ್ಮ ಆಗಿದ್ದೇನೆ ಎಂದು ನೀವೀಗ ತಿಳಿದುಕೊಳ್ಳಬೇಕು. ನಾವೀಗ ಪುನಃ ಸರ್ವಶ್ರೇಷ್ಠ ದೈವಿ ಕುಲದ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ. ಅಂದ ಮೇಲೆ ಈ ಶರೀರವನ್ನು ತೆಗೆದುಕೊಂಡು ನಾವು ಏನನ್ನು ಮಾಡುವುದು? ಸತ್ಯುಗದಲ್ಲಿ ನಮಗೆ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ. ಈ ರೀತಿ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮವೇ ಸತೋ ಪ್ರಧಾನ ಆಗಿರುತ್ತದೆ. ನಂತರ ಆತ್ಮ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತದೆ. ಈಗ ಪುನಃ ನಾವು ಆತ್ಮ ಅಭಿಮಾನಿ ಆಗಬೇಕು. ಈಗ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ನೀವೀಗ ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಈಗ ನಿಮಗೆ ನಿಮ್ಮ ಧನ ಸಂಪತ್ತಿನ ನೆನಪು ಬಂದರೆ, ಮನೆಯ ನೆನಪು ಬಂದರೆ, ಮಕ್ಕಳ ನೆನಪು ಬಂದರೆ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ.
ಧನ ಸಂಪತ್ತಿನ ಕಡೆ, ಮನೆಯ ಕಡೆ, ಮಕ್ಕಳ ಕಡೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆದರೆ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ನಂತರ ನಿಮ್ಮ ಪದವಿ ಕಡಿಮೆ ಪದವಿ ಆಗಿಬಿಡುತ್ತದೆ. ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳದೇ ಇದ್ದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಮತ್ತು ಪುನಃ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ನಾವೀಗ ಪಾವನ ಆಗಿ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ನಾವೀಗ ಏಕೆ ಖುಷಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಾರದು? ಖುಷಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾವು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ, ಅನ್ಯರಿಗೆ ನಾವು ಜ್ಞಾನವನ್ನು ಹೇಳಿದರೆ ಆ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ನಾವು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಅನ್ಯರಿಗೆ ಜ್ಞಾನವನ್ನು ಹೇಳಿದರೆ ಆ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ಇದಕ್ಕೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುವುದು ಎಂದು ಕರೆಯಲಾಗುತ್ತದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೀವು ಬಹಳ ಚೆನ್ನಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಚೆನ್ನಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬಹುದು. ಏಕೆಂದರೆ ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬುದ್ಧಿ ಚೆನ್ನಾಗಿರುತ್ತದೆ, ಬುದ್ಧಿ ಶುದ್ಧವಾಗಿರುತ್ತದೆ, ಬುದ್ಧಿ ರಿಫ್ರೆಶ್ ಆಗಿರುತ್ತದೆ. ಭಕ್ತರು ಬೆಳಗ್ಗೆ ಬೆಳಗ್ಗೆ ಭಕ್ತಿಯನ್ನು ಮಾಡುತ್ತಾರೆ. ಪ್ರಭಾತದ ಸಮಯದಲ್ಲಿ ರಾಮನ ಸ್ಮರಣೆಯನ್ನು ಮಾಡು ಓ ಮನಸ್ಸೇ ಅನ್ನುವ ಗೀತೆ ಇದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಕೇವಲ ಈ ಗೀತೆಯನ್ನು ಹಾಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಸತ್ಯುಗದಲ್ಲಿ ರಾಮನ ಸ್ಮರಣೆಯನ್ನು ಮಾಡುವುದಿಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮೊದಲು ನಮಗೆ ಈ ಜ್ಞಾನ ಗೊತ್ತಿರಲಿಲ್ಲ, ಆದ್ದರಿಂದ ಮೊದಲು ನಮಗೆ ಕಲ್ಲು ಬುದ್ಧಿಯವರು ಎಂದು ಕರೆಯಲಾಗುತ್ತಿತ್ತು. ಸತ್ಯುಗದಲ್ಲಿ ಯಾರೂ ನಮಗೆ ಕಲ್ಲು ಬುದ್ಧಿಯವರು ಎಂದು ಹೇಳುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಈಶ್ವರ ನಿಮಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಎಂದು, ಈಶ್ವರ ಇವರ ಬುದ್ಧಿಯನ್ನು ಸದ್ಬುದ್ಧಿಯನ್ನಾಗಿ ಮಾಡಲಿ ಎಂದು ಎಲ್ಲರೂ ಹೇಳುತ್ತಾರೆ. ಇದು ಈ ಸಮಯದ ಗಾಯನ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಈ ಗಾಯನವನ್ನು ಎಲ್ಲರೂ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬೇಹದ್ದಿನ ತಂದೆಯಾದ ನನ್ನ ನೆನಪನ್ನು ಮರೆತು ಬಿಟ್ಟಿದ್ದೀರಾ. ಅರ್ಧ ಕಲ್ಪಕ್ಕೋಸ್ಕರ ನಾನು ನಿಮಗೆ ಬೇಹದ್ದಿನ ಆಸ್ತಿಯನ್ನು ಕೊಟ್ಟಿದ್ದೆ. ನೀವು ಬೇಹದ್ದಿನ ಸನ್ಯಾಸವನ್ನು ಮಾಡಿದ್ದೀರಿ. ಮಕ್ಕಳಾದ ನಿಮ್ಮ ಮೂಲಕ ನಾನೇ ಬೇಹದ್ದಿನ ಸನ್ಯಾಸವನ್ನು ಮಾಡಿಸಿದ್ದೆ. ನಾನೇ ನಿಮಗೆ ತಿಳಿಸಿದ್ದೆ, ಈ ಸಂಪೂರ್ಣ ಹಳೆಯ ಜಗತ್ತು ಸ್ಮಶಾನ ಆಗುತ್ತದೆ ಎಂದು ಮಕ್ಕಳಾದ ನಿಮಗೆ ನಾನೇ ತಿಳಿಸಿದ್ದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವುದು ವಿನಾಶ ಆಗುತ್ತದೆಯೋ ಅದನ್ನು ನೀವೇಕೆ ನೆನಪು ಮಾಡುತ್ತೀರಾ?
ಈಗ ಏನೆಲ್ಲ ಸಮಾಪ್ತಿಯಾಗುತ್ತದೆಯೋ ಅದನ್ನು ನೀವೇಕೆ ನೆನಪು ಮಾಡುತ್ತೀರಾ? ನೀವು ಪರಮಾತ್ಮ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ, ಬಾಬಾ ಈ ಪತಿತ ಜಗತ್ತಿನಿಂದ ನಮ್ಮನ್ನು ಮುಕ್ತ ಮಾಡಿ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು. ಪತಿತ ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಪಾವನ ಜಗತ್ತಿನಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಕಾಲರ ಕಾಲ ಆದಂತಹ ಮಹಾಕಾಲನನ್ನು ನೀವೆಲ್ಲರೂ ಕೂಗಿ ಕರೆಯುತ್ತೀರಾ? ಭಕ್ತರು ಭಗವಂತ ತಂದೆಯನ್ನು ಕೂಗಿ ಕರೆದಿದ್ದಾರೆ, ಭಗವಂತ ತಂದೆ ನೀವು ಬಂದು ನಮಗೆ ಭಕ್ತಿಯ ಫಲವನ್ನು ನೀಡಿ ಎಂದು. ಭಕ್ತಿಯನ್ನು ಮಾಡುತ್ತಾ ನಾವು ಬಹಳಷ್ಟು ಪೆಟ್ಟನ್ನು ತಿಂದಿದ್ದೇವೆ. ಅರ್ಧ ಕಲ್ಪದಿಂದ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಭಕ್ತಿಯನ್ನು ಮಾಡುವ ಅಭ್ಯಾಸ ಆಗಿಬಿಟ್ಟಿದೆ. ಆದ್ದರಿಂದ ಭಕ್ತಿಯನ್ನು ಮಾಡುವುದನ್ನು ಬಿಡಲು ಮಕ್ಕಳಿಗೆ ಪರಿಶ್ರಮದ ಅನುಭವ ಆಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಕಲ್ಪದ ಮೊದಲಿನಂತೆ ನೀವೆಲ್ಲರೂ ಈಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ನಂತರ ಅವಶ್ಯವಾಗಿ ವಿನಾಶ ಆಗುತ್ತದೆ. ಈಗ ಈ ಕಲಿಯುಗದಲ್ಲಿ ಮನುಷ್ಯರಿಗೆ ನಿವಾಸವನ್ನು ಮಾಡಲು ಜಾಗ ಕೂಡ ಇಲ್ಲ. ಈ ಕಲಿಯುಗದಲ್ಲಿ ಇರಲು ಮನುಷ್ಯರಿಗೆ ಜಾಗ ಕೂಡ ಇಲ್ಲ. ಕಲಿಯುಗದಲ್ಲಿ ಆಹಾರ ಧಾನ್ಯ ಕೂಡ ಇಲ್ಲ. ಆಹಾರ ಎಲ್ಲಿಂದ ಬರಲು ಸಾಧ್ಯ? ಅಮೆರಿಕಾದವರು ಹೇಳುತ್ತಾರೆ ಕೋಟ್ಯಾಂತರ ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ ಎಂದು. ಪ್ರಾಕೃತಿಕ ವಿಕೋಪ ಅಂತೂ ಆಗಲೇಬೇಕು. ಯಾವಾಗ ಯುದ್ಧ ಪ್ರಾರಂಭ ಆಗುತ್ತದೆಯೋ ಆಗ ಆಹಾರ ಧಾನ್ಯ ಎಲ್ಲಿಂದ ಬರಲು ಸಾಧ್ಯ? ಈ ಯುದ್ಧ ಬಹಳಷ್ಟು ಭಯಾನಕವಾದ ಯುದ್ಧ ಆಗಿದೆ. ಈಗ ಬಹಳ ಭಯಾನಕ ರೂಪದಲ್ಲಿ ಯುದ್ಧ ನಡೆಯುತ್ತದೆ. ಯುದ್ಧದ ಸಮಯ ಬಂದಾಗ ತಮ್ಮ ಬಳಿ ಯುದ್ಧಕ್ಕೋಸ್ಕರ ಎಷ್ಟೆಲ್ಲ ಆಯುಧವನ್ನು ತಯಾರು ಮಾಡಿ ಇಟ್ಟುಕೊಂಡಿದ್ದಾರೋ ಅದನ್ನೆಲ್ಲ ಯುದ್ಧವನ್ನು ಮಾಡಲು ಹೊರಗಡೆ ತೆಗೆಯುತ್ತಾರೆ. ಪ್ರಾಕೃತಿಕ ವಿಕೋಪ ಕೂಡ ವಿನಾಶದ ಕಾರ್ಯದಲ್ಲಿ ಸಹಯೋಗವನ್ನು ನೀಡುತ್ತದೆ. ವಿನಾಶ ಆಗುವುದಕ್ಕಿಂತ ಮೊದಲೇ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಕಪ್ಪಾಗಿರುವ ನಾವೀಗ ಸುಂದರರಾಗಬೇಕು. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದಾರೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ಸುಂದರರನ್ನಾಗಿ ಮಾಡುತ್ತಿದ್ದಾರೆ. ಆತ್ಮಕ್ಕೆ ಇರಲು ನೆಲೆ ಒಂದೇ ಆಗಿದೆ. ಪರಮಾತ್ಮ ತಂದೆಯ ಬಳಿ ನಮ್ಮೆಲ್ಲರಿಗೂ ನೆಲೆ ಪ್ರಾಪ್ತಿಯಾಗುತ್ತದೆ. ನಮ್ಮೆಲ್ಲರ ನೆಲೆ ಪರಮಧಾಮ ಆಗಿದೆ. ಅಲ್ಲಿಂದ ನಾವೆಲ್ಲರೂ ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎರಡೂ ರಾಜ್ಯದಲ್ಲೂ ಪಾತ್ರವನ್ನು ನಾವು ಅಭಿನಯ ಮಾಡುತ್ತೇವೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಈಗ ಇದು